ಸಂಬಂಧಿಸಿದ ಪ್ರಶ್ನೆಗಳು ಮತ್ತು ಉತ್ತರಗಳು. ಉತ್ತರ ಮತ್ತು ದಕ್ಷಿಣ ಭಾರತವನ್ನು ಪ್ರತ್ಯೇಕಿಸುವ ಪರ್ವತ ಸಾಲು ವಿಂಧ್ಯ ಪರ್ವತಗಳು. ದಕ್ಷಿಣ ಭಾರತದ ಪ್ರಥಮ ರಾಜವಂಶ ಶಾತವಾಹನರು. ಶಾತವಾಹನ ರಾಜವಂಶದ ಸಂಸ್ಥಾಪಕ ಸಿಮುಖ. ಶಾತವಾಹನರ ರಾಜಧಾನಿ ಪೈಠಣ ಅಥವಾ ಪ್ರತಿಷ್ಠಾನ. ಶಾತವಾಹನರ ಹದಿನೇಳನೇ ಅರಸ ಹಾಲ. ಹಾಲದ ಹಾಲದೊರೆಯ ಕಾಲ ಕ್ರಿಸ್ತಶಕ ನಲವತ್ತಾರರಿಂದ ಕ್ರಿಸ್ತಶಕ ಐವತ್ತೊಂದರವರೆಗೆ. ಹಾಲದೊರೆ ಬರೆದಿರುವ ಕೃತಿ ಗಾಥಾ ಸಪ್ತಶತಿ ಮತ್ತು ಲೀಲಾವತಿ. ಶಾತವಾಹನರ ಪ್ರಸಿದ್ಧ ದೊರೆ ಮತ್ತು ಅವನ ಬಿರುದುಗಳು. ಗೌತಮಿಪುತ್ರ ಶಾತಕರ್ಣಿ ಪ್ರಸಿದ್ಧ ದೊರೆ. ಅವನ ಬಿರುದುಗಳು ಗೌತಮಿ, ಬಾಲಶ್ರೀ, ತ್ರೈ ಸಮುದೋತ್ತಯ ಪಿತಾಮಹ. ಶಾತವಾಹನರ ಕಾಲದ ಲಿಪಿ ಬ್ರಾಹ್ಮಿ ಲಿಪಿ. ಶಾತವಾಹನರ ಪ್ರಮುಖ ಧರ್ಮ ವೈದಿಕ ಧರ್ಮ. ವಡ್ಡಾಕಥಾ ಅಥವಾ ಬೃಹತ್ತಾದ ಕರ್ತೃ ಗುಣಾಢ್ಯ. ಅಜಂತಾದಲ್ಲಿರುವ ಒಂಬತ್ತು ಮತ್ತು ಹತ್ತನೇ ಗುಹೆಗಳು ಶಾತವಾಹನರ ಕಾಲದವು. ಗಾಥಾ ಸಪ್ತಶತಿ ಕೃತಿಯಲ್ಲಿ ಕಾವ್ಯವಸ್ತು ಏಳ್ನೂರು ಶೃಂಗಾರ ಕಾವ್ಯ ಕವಿತೆಗಳಿವೆ. ಚೈತ್ಯ ಎಂದರೆ ಪ್ರಾರ್ಥನಾಗೃಹ ಎಂದರ್ಥ. ಶಾತವಾಹನರ ಕಾಲದ ನಾಣ್ಯಗಳು ಸುವರ್ಣ, ದಿನಾರ್ ನಾಣ್ಯಗಳು. ಶಾತವಾಹನರ ವ್ಯಾಪಾರದ ವಿವರ ನೋಡ ವಿವರ ನೀಡುವ ಗ್ರೀಕ್ ದೊರೆ ಟ್ಯಾಲಿಮಿ. ಕಾರ್ಲೆಯಲ್ಲಿ ಚೈತನ್ಯವನ್ನು ಕಟ್ಟಿಸಿದವರು ಬನವಾಸಿಯ ಭೂತಪಾಲ್ ಶೆಟ್ಟಿ. ಶಾತವಾಹನರ ವ್ಯಾಪಾರ ಸಂಬಂಧ ವಿದೇಶಗಳು ಗ್ರೀಸ್ ಮತ್ತು ರೋಮನ್. ಶಾತವಾಹನರ ಕಾಲದ ವಿಶ್ವಪ್ರಸಿದ್ಧ ಸ್ತೂಪ ಶಿಲ್ಪ ಆಂಧ್ರದ ಅಮರಾವತಿ ಸ್ತೂಪ ಶಿಲ್ಪ. ಶಾತವಾಹನರ ಕೊನೆಯ ದೊರೆ ಯಜ್ಞಶ್ರೀ. ಶಾತವಾಹನರ ಕಾಲದ ಕಟ್ಟಡಗಳು ಮತ್ತು ಮುಖ್ಯ ರಚನೆಗಳು ವಿಹಾರ ಮತ್ತು ಸ್ತೂಪಗಳು. ಶಾತವಾಹನರ ಕಾಲದ ಪ್ರಸಿದ್ಧ ಚೈತ್ಯಾಲಯಗಳಿರುವುದು ಕಾರ್ಲೆ, ಕನ್ನೇರಿ, ನಾಸಿಕ್. ಗೌತಮಿಪುತ್ರ ಶಾತಕರ್ಣಿ ಶಾಲಿವಾಹನ ಶಕೆಯನ್ನು ಪ್ರಾರಂಭಿಸಿದನು.
ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you all.